ಪ್ರೇಮಜೀವಿಯ ಕಥಾಪ್ರಪಂಚದ ಕಥೆಗಳು ನಿಮಗೆ ಇಷ್ಟವಾಗ್ತಿದೆ ಅಂತ ನಮಗನಿಸ್ತಾ ಇದೆ. ಇವತ್ತಿನ ಕತೆ ಒಬ್ಬ ಕಳ್ಳ ಮತ್ತು ಕದ್ದ ಮನೆಯ ಯಜಮಾನನ ನಡುವಿನ ಅಂತಃಕರಣ ಮತ್ತು ಬಾಂಧವ್ಯದ ಕಥೆಯನ್ನು ಬಿಡಿಸಿಡುತ್ತೆ. ಏ ಬಂದೇನೆ, ಬೇಗ ಬೇಗ ಬಾ ಇಲ್ಲಿ, ಇವನು ಕೂಗ್ತಾ ಇದ್ದ. ಸುಬ್ಬಿ ಮೇಲೆಲ್ಲೋ ಕೆಲಸ ಮಾಡ್ತಿದ್ದವಳು ಕೆಳಗಡೆ ಬಂದು ಮಾಚೋಮ ಕೈಯಲ್ಲಿ ಒಂದು ಬಟ್ಟೆ ಗಂಟನ್ನು ಇಟ್ಕೊಂಡು ಅವಳಿಗೋಸ್ಕರ ಕಾಯ್ತಾ ಇದ್ದ. ಏನ್ರಿ ಇದು? ನಾನು ಹೇಳ್ತೀನಿ, ಈ ಬಟ್ಟೆ ಗಂಟನ್ನ ಅಲ್ಲಿಟ್ಬಿಡು. ಏನು ಹೇಳಿ ಅದು? ಏ ಮತ್ತೆ ಮತ್ತೆ ಅದೇ ಪ್ರಶ್ನೆ ಕೇಳಬಾರ್ದು, ನಾನು ಹೇಳ್ತೀನಲ್ಲ, ಇನ್ನೊಂದೆರಡು ದಿನ ನಾನು ಬರ್ತೀನಿ, ನಾನು ಬರೋವರೆಗೂ ಆ ಬಟ್ಟೆ ಗಂಟನ್ನ ಬಿಚ್ಚು ನೋಡಬೇಡ, ಅಲ್ಲಿಡು, ಬರ್ತೀನಿ. ಅಯ್ಯೋ ಈ ಅಪ್ಪಂಗೆ ಹೇಳೋಕ್ಕಾಗಲ್ಲಪ್ಪ. ಆಯಿತು ಹೋಗಿ ಬನ್ನಿ. ಎಲ್ಲಿಗೆ ಎಲ್ಲಿಗೆ ಅಂತಲೂ ಕೇಳಬೇಡ, ಸುಮ್ಮನೆ ಎಲ್ಲಿಗೆ ಯಾಕೆ ಏನು, ಹೋಗೋ ಟೈಮಲ್ಲಿ ಏನಿವೆಲ್ಲ. ಸರಿ ಆಯಿತು ಹೋಗಿ ಬನ್ನಿ, ಒಳ್ಳೇದಾಗಲಿ. ಹಾಗಂದವಳೆ ಸುಬ್ಬಿ ಆ ಬಟ್ಟೆ ಗಂಟನ್ನು ಅಲ್ಲಿಟ್ಲು. ಮಾಚೋಮ ಹೊರಗಡೆ ಹೋದ. ಸರಿ, ಮಹಡಿ ಹತ್ತಿ ಅವಳು ಬಟ್ಟೆ ಒಗೆಯೋಕ್ಕೇನೋ ಹೋದ್ಲು. ಗಂಡ ಒಂದು ಬಟ್ಟೆ ಗಂಟನ್ನು ತಂದು ಕೊಟ್ಟಿದ್ದಾನೆ ಅನ್ನೋದನ್ನು ಮರ್ತಲು, ಅದನ್ನು ಬಿಚ್ಚು ಕೂಡ ನೋಡಲಿಲ್ಲ. ಇತ್ತ ಮಾಚೋಮ 2 ದಿನ ಆದಮೇಲೆ ಬಂದ. ಏನು ಸಾಹೇಬ್ರು 2 ದಿನ ಬೇಕಾ ಬರೋದಕ್ಕೆ? ಮನೇಲಿ ಹೆಂಡ್ತಿ ಮಕ್ಕಳೇನಾದ್ರು ಇದ್ದಾರೆ ಅಂತ ಅಂದ್ಕೊಂಡಿದ್ಯೋ ಇಲ್ವೋ? ಎಲ್ಲಿ ಅಲ್ಲೋಗಿದ್ದ, ಊರಿಗೋಗಿದ್ದ, ನಿನ್ನ ತಂಗಿ ಫೋನ್ ಮಾಡಿದ್ಲಾ? ಇವಳು ವರಾತ ಪ್ರಾರಂಭ ಆಯಿತು. ಮತ್ತೇನೇ ನಿಂದು, ಬಿಡೆ, ಅದನ್ನ ಬಿಟ್ಟು ಬೇರೆ ಏನಾದರೂ ಇದ್ರು ಮಾತಾಡು. ನಾನೇನು ಮಾತಾಡಿದ್ರು ನಿಮ್ಗೆ ಆಗಲ್ಲ ಬಿಡಿ, ಮುಖ ಸಿಂಡ್ರಿಸ್ಕೊಂಡು ಹೇಳಿದ್ಲು. ಇವನು ಮುಖ ಗಂಟಿಕೊಂಡೆ ಬೈದ. ಸರಿ ಬಿಡು, ಆಯಿತು, ಮನೆ ಕೊಟ್ಟಿದ್ನಲ್ಲ ಆ ಬಟ್ಟೆ ಗಂಟು ತಗೊಂಬ. ಓ, ನೀವೊಂದು ಬಟ್ಟೆ ಗಂಟು ಕೊಟ್ಟಿದ್ರಿ ಅಲ್ವಾ, ಮರ್ತೇ ಬಿಟ್ಟೆ ನೋಡ್ರಿ, ನೆನಪಾಗಲಿಲ್ಲ, ಇಲ್ಲ ಬಿಚ್ಚು ನೋಡ್ಬಿಡ್ತಿದ್ದೆ. ಬಿಚ್ಚು ನೋಡಿಲ್ಲ ತಾನೇ? ಏ ಇಲ್ಲಪ್ಪ. ಹಾಂ, ಅಂತೂ ನನಗೆ ಸಮಾಧಾನ ಈಗ, ತಗೊಂಬ ಅದನ್ನು. ಹಾಗಂದವನೇ ಬಟ್ಟೆ ಗಂಟು ತಗೊಂಡ ಮತ್ತೆ ಹೊರಟ. ಎಲ್ಲಿರಿ ಈಗ ಬಂದಿದ್ದೀರಾ, ಊಟ ತಿಂಡಿಗೆ ಏನಾದರೂ ತಿನ್ಕೊಂಡು ಹೋಗ್ರಿ. ಏನು ಬೇಡ, ಬರ್ತೀನಿ ನಾನು, ಅಲ್ಲಿ ಯಾರೋ ಕಾಯ್ತಿದ್ದಾರೆ. ಯಾರು ಬಂದು ಏನು ಕೇಳಿದ್ರು ಇಲ್ಲ ಗೊತ್ತಿಲ್ಲ ಅಂತಲೇ ಹೇಳಬೇಕು. ಯಾಕೆ ನಾನು ಹೇಳೋದು ಕೇಳು. ಅಷ್ಟು ತಾಕೀತು ಮಾಡಿ ಹೊರಟುಬಿಟ್ಟ. ಏನಾಯ್ತು ಇವರಿಗೆ, ಯಾವತ್ತು ಹಿಂಗಾಗ್ತಾ ಇರ್ಲಿಲ್ವಲ್ಲ? ಗಂಡ ಹೋದ ದಾರಿನೇ ನೋಡಿಕೊಂಡು ಸುಬ್ಬಿ ಸುಮ್ಮನೆ ನಿಂತ್ಕೊಂಡ್ಲು. ಅದಾಗ ಒಂದು ಗಂಟೆ ಆಗಿರಬೇಕು, ಒಂದು ಪೊಲೀಸ್ ವ್ಯಾನ್ ಬಂದು ಇವ್ರ ಮನೆ ಮುಂದೆ ನಿಂತ್ಕೊಳ್ತು. ಇವಳಿಗೋ ಗಾಬರಿ, ಪೊಲೀಸ್ ವ್ಯಾನ ನಮ್ಮನೆ ಮುಂದೆ ಯಾಕೆ ಬಂದು ನಿಂತ್ಕೊಳ್ತು? ಎಲ್ಲೋ ದಾರಿ ತಪ್ಪು ಬಂದಿರಬೇಕೇನೋ ಅಂತ ಮನಸ್ಸು ಹೇಳ್ತಾ ಇತ್ತು, ಆದರೆ ದಾರಿ ತಪ್ಪು ಬಂದಂಗಿಲ್ಲ ಅಂತ ಸುತ್ತಮುತ್ತಲವರು ಅಂದ್ಕೊಂಡ್ರು. ಎಲ್ಲಮ್ಮ ನಿನ್ನ ಗಂಡ ಬಂದು ಇನ್ಸ್ಪೆಕ್ಟ್ರು ಕೇಳಿದ್ರು. ಯಾಕಂದರೆ ಅವಳಿನ್ನೂ ಗಂಡ ಹೋದ ದಾರಿನೇ ನೋಡಿಕೊಂಡು ಬಾಗ್ಲಲ್ಲೇ ಕೂತ್ಕೊಂಡಿದ್ಲು. ಪಕ್ಕದ ಮನೆ ಸರೋಜ ಕೂಡ ಬಂದು ಕೂತ್ಕೊಂಡಿದ್ಲಲ್ಲ, ಮಾತಾಡ್ತಾ ಇದ್ಲು. ನನ್ನ ಗಂಡನ?
ಅವರು ಈಗೆಲ್ಲ ಹೋದ್ರಲ್ಲ, ಎಲ್ಲೋ ಹೋದ, ಎಲ್ಗೋದ? ಈಗ ಒಂದು ಗಂಟೆ ಆಯಿತು, ಇಲ್ಲೆಲ್ಲೋ ಬರ್ತೀನಿ ಅಂತ ಹೋದರು. ಯಾಕೆ? ಯಾಕ ಅವನೇನಾದ್ರು ತಂದ್ಕೊಟ್ಟಿದ್ನಾ ನಿನಗೆ? ಹ್ಞೂ, 2 ದಿನದಿಂದ ಬಂದು ಯಾವುದೋ ಒಂದು ಬಟ್ಟೆ ಗಂಟು ಕೊಟ್ಟಿದ್ರು, ಈಗ ತಗೊಂಡು ಹೋದರು. ಬರೀ ಬಟ್ಟೆ ಗಂಟ, ಬೇರೆ ಏನಾನ ಇತ್ತ ಅದರಲ್ಲಿ? ನನಗೆ ಗೊತ್ತಿಲ್ಲ, ನಾನು ಅದನ್ನ ತೆಗೆದು ನೋಡಲಿಲ್ಲ, ತೆಗೆದು ನೋಡಬೇಡ ಅಂತ ಹೇಳಿದರು ಅವರು. ಓಹೋ, ಭರ್ಜರಿ ನಾಟಕ ಆಡ್ತಾ ಇದ್ದೀರ ಗಂಡ ಹೆಂಡ್ತಿ. ಲೇಡಿ ಪೊಲೀಸ್ನ ಕರೆದ. ಈ ಅಮ್ಮಂಗೆ ಸ್ವಲ್ಪ ವಿಚಾರಿಸ್ಕೊಳ್ರಿ ಅಂದ. ಅವರು ಒಳಗಡೆ ಕರ್ಕೊಂಡು ಹೋದರೆ ಅವಳಿಗೆ ತಪಾರಾಕಿ ಹಾಕಿದ್ರು. ಆದರೂ ಅವಳಿಗೇನೂ ಗೊತ್ತಿಲ್ಲ. ಪಾಪ ಹೊರಗಡೆ ಕರ್ಕೊಬಂದರು. ಇಲ್ಲ ಸರ್, ಇವಳಿಗೇನು ಗೊತ್ತಿಲ್ಲ. ಏನು ಗೊತ್ತಿಲ್ವಾ? ನಿನ್ನ ಗಂಡ ಏನು ಹೇಳಲಿಲ್ವಾ? ಇಲ್ಲ. ಏನಾಯಿತು? ಏನಾಯ್ತಾ? ಆ ಮನೆಗೋಗಿ ಕಳ್ತನ ಮಾಡ್ಕೊ ಬಂದವನೇ ನಿನ್ನ ಗಂಡ. ಅದು ಸಮಾಜದ ಪ್ರತಿಷ್ಠಿತ ಮನೆ ಅದು. ಅವ್ರು ಸುಮ್ಮನಿರ್ತಾರಾ? ಕಂಪ್ಲೇಂಟ್ ಕೊಟ್ಟಿದ್ದಾರೆ ಇವಾಗ. ಎಷ್ಟು ಧೈರ್ಯ ಇರಬೇಕು ಕಳ್ಳನ ಮಗನ ತಂದು ಅಂದರು. ಸರ್, ನೀವೇನ ಹೇಳಿ, ನನ್ನ ಯಜಮಾನ್ರನ್ನ ಕಳ್ಳ ಅನ್ಬೇಡಿ. ಅವನೇನು ಅಂತ ಇಲ್ಲಿರೋರಿಗೆಲ್ಲ ಗೊತ್ತು. ಹೇಳ್ರಿ, ನಮ್ಮ ಯಜಮಾನ್ರ ಯಾವತ್ತನ ಯಾರನ್ನ 1 ರೂಪಾಯಿ ನಿಮ್ಮ ಹತ್ರ ಸಾಲ ಮಾಡಿದಾರಾ? ಅಥವಾ ನಿಮ್ಮ ಹತ್ರ 1 ರೂಪಾಯಿ ಇಸ್ಕೊಂಡ್ರು ಕೂಡ ಅದನ್ನು ವಾಪಸ್ ಕೊಡದೆ ಇದ್ದಾರಾ? ಇಲ್ಲ, ನೀವು ಹೇಳ್ತಿರೋದು ಕರೆಕ್ಟು. ಅವಳ ಗಂಡ ಯಾವತ್ತೂ ಯಾರ ಹತ್ರನೂ ಸಾಲ ಮಾಡಿಲ್ಲ ಮತ್ತು ಯಾರ ಮನ್ಸನ್ನು ನೋಯಿಸಿಲ್ಲ. 10 ರೂಪಾಯಿ ತಗೊಂಡ್ರು ಅದನ್ನು ವಾಪಸ್ ಕೊಡೋವರೆಗೂ ಅವ್ನ ಮನಸ್ಸು ಸಮಾಧಾನ ಇಲ್ಲ ಸರ್. ಪಕ್ಕದ ಮನೆಯವಳು ಹೇಳಿದ್ಲು. ನೀನು ಬಾಯಿ ಮುಚ್ಚಮ್ಮ, ನಮಗೆಲ್ಲ ಗೊತ್ತಿದೆ, ಸುಮ್ಮ ಸುಮ್ಮನೆ ಬರೋದಕ್ಕೆ ನಮಗೇನು ತಲೆಕೆಟ್ಟೈತಾ? ಸಾಕ್ಷಿ ಸಮೇತನೇ ಬಂದಿರೋದು ನೋಡಿಲಿ ಅಂತ CCTV footage ತೋರಿಸ್ದ. ಅದನ್ನು ನೋಡಿ ಎಲ್ರಿಗೂ ಗಾಬರಿ ಆಗೋಯ್ತು. ಏನು, ನಿನ್ನ ಗಂಡ ಹಿಂಗೆ ಮಾಡಿದ್ನಾ? ನಂಬಕ್ಕೆ ಆಗಲ್ವಲ್ಲ ಸುಬ್ಬಿ, ಎಂಥ ಒಳ್ಳೆ ಮನುಷ್ಯ, ಎಂಥ ಪ್ರಾಮಾಣಿಕ, ಅವನು ಕಳ್ತನ ಮಾಡ್ತಾರೆ ಅಂದರೆ ನಾವಲ್ಲ, ಸುತ್ತಮುತ್ತಲಿರೋರು ಯಾರೂ ನಂಬಲ್ಲ. ಯಾಕಮ್ಮ ಏನಾಯಿತು? ಏನಾರ ಕಷ್ಟ ಆಯ್ತಾ ಮನೆಯಲ್ಲಿ? ಗೊತ್ತಲ್ವಾ, ಅಕ್ಕಪಕ್ಕದ ಮನೆಯವರು ಒಂದಲ್ಲ ಒಂದು ವಿಚಾರಗಳನ್ನ ತಗೊಂಡು ಅದು ಹಂಗಲ್ಲ, ಇದು ಹಿಂಗಲ್ಲ, ಅವನು ಹಂಗಲ್ಲ, ಇವನು ಹಿಂಗಲ್ಲ ಅಂತ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ರು. ಇವಳಿಗೆ ಅಳುನೇ ಬಂದ್ಬಿಡ್ತು. ಎಂಥ ಕೆಲಸ ಮಾಡಿಬಿಟ್ಟ ನನ್ನ ಗಂಡ, ಒಂದು ಮಾತು ನನಗೆ ಹೇಳ್ಬೋದಾಗಿತ್ತಲ್ವ, ಹೀಗೆ ನನ್ನ ಸಿಕ್ಕಾಕ್ಸ್ಬಿಟ್ರೆ ಏನು ಮಾಡೋದು? ಬರಲೇ ಇಲ್ವಾ, ನಿನ್ನ ಗಂಡಂಗೊಂದು ಫೋನ್ ಮಾಡು ಇನ್ಸ್ಪೆಕ್ಟ್ರ್ ಹೇಳಿದ್ರು. ಡಯಲ್ ಮಾಡಿದ್ಲು. ಸ್ವಿಚ್ ಆಫ್ ಬರ್ತಿದೆ ಸರ್. ಹಾಂ ಹಾಂ, ಆ ನಂಬರ್ನ ಟ್ರೇಸ್ ಮಾಡಿರಿ. ಟ್ರೇಸ್ ಮಾಡಿದ್ರು ಒಂದು 5 ನಿಮಿಷದಲ್ಲಿ. ಅವನು ಆ ಫೋನ್ನ ಮೋರಿಗೆ ಹಾಕ್ಬಿಟ್ಟಿದ್ದ, ಅದು ಮೋರಿಲಿ ಹರ್ಕೊಂಡು ಹೋಗ್ತಾ ಇತ್ತು. ಅಂದರೆ ಅವನು ಬೇಕಂತಲೇ ಇವೆಲ್ಲ ಮಾಡ್ತಾ ಇದ್ದಾನೆ. ಸರಿ ನೋಡಮ್ಮ, ನೀನು ನಮ್ಮ ಕಸ್ಟಡಿಲಿರಬೇಕು, ನಾವು ಹೇಳಿದ್ನ ಕೇಳಬೇಕು. ಅವನೇನಾದರೂ ನಿನಗೆ ಫೋನ್ ಮಾಡ್ದ ಇಮ್ಮಿಡಿಯೇಟ್ ನನಗೆ ಫೋನ್ ಮಾಡಬೇಕು. ಇಲ್ಲಿಂದ ಸ್ಟೇಷನ್ಗೆ ಎಳ್ಕೊಂಡು ಹೋಗ್ತಾ ಇದ್ದೆ, ನಿನಗೇನು ಗೊತ್ತಿಲ್ಲ ಅಂತಿದೀಯಾ ಅನ್ನೋ ಕಾರಣಕ್ಕೆ ಬಿಟ್ಟು ಹೋಗ್ತಾ ಇದ್ದೀನಿ, ಗೊತ್ತಾಯ್ತಾ?
ಎಚ್ಚರಿಕೆ ಕೊಟ್ಟ ಇನ್ಸ್ಪೆಕ್ಟರ್ ಅಲ್ಲಿಂದ ಹೊರ ನಡೆದ. ಸಿಬ್ಬಂದಿಗಳ ಜೊತೆಗೆ ಬರ್ತಾ ಇರಬೇಕಾದ್ರೆ ಒಬ್ಬ ಪೇದೆನ ಕರೆದು, ಈ ಅಮ್ಮನ ನಂಬೋಕ್ಕಾಗಲ್ಲ, ಒಂದು ಕೆಲಸ ಮಾಡು, ನೀನು ದೂರದಲ್ಲಿ ಮಫ್ತಿಲಿದ್ದು ಒಂದು 2-3 ದಿನ ಈ ಅಮ್ಮನ ಕಾಯಿ, ಯಾರು ಬರ್ತಾರೆ ಯಾರು ಹೋಗ್ತಾರೆ, ಯಾರಾದರೂ ಫೋನ್ ಮಾಡ್ತಾರಾ ಎಲ್ಲನೂ ಹಾಗೆ ಲೊಕೇಶನ್ ಟ್ರೇಸ್ ಮಾಡೋರು ಒಂದು ಫೋನ್ ಮಾಡಮ್ಮ, ಒಂದು ಫೋನ್ ಏನಾದರೂ ಆನ್ ಆದರೆ ಅಥವಾ ಅದ್ರ ಜೊತೆಗೆ ಇವಳ ಫೋನನ್ನು ಇದು ಮಾಡೋಕ್ಕೆ ಹೇಳಿ, ಇವಳ ಫೋನನ್ನು ಟ್ರೇಸ್ ಮಾಡೋಕ್ಕೆ ಹೇಳಿ, ಇವಳ ಫೋನ್ಗೆ ಯಾವ್ದಾನ ಫೋನ್ ಕಾಲ್ ಬಂದರೂ ಇಮಿಡಿಯೇಟ್ ನನಗೆ ಹೇಳಬೇಕು. ಇನ್ಸ್ಪೆಕ್ಟರ್ ತಾಕೀತು ಮಾಡಿ ಹೊರಟರು. ಅದಾಗಿ 2-3 ದಿನ ಯಾವ ಫೋನು ಬರಲಿಲ್ಲ, ಏನೂ ಬರಲಿಲ್ಲ. ನಾಲ್ಕನೇ ದಿನ ಒಂದು ಫೋನ್ ಬಂತು ಅವಳಿಗೆ. ಅವಳು ರಿಸೀವ್ ಮಾಡಿದ್ಲು. ಅಲ್ಲಿ ಎಲ್ಲನೂ ರೆಕಾರ್ಡ್ ಆಗ್ತಾಯಿತ್ತು. ಟ್ರ್ಯಾಪ್ ಮಾಡ್ತಾ ಇದ್ದಾರೆ ಅನ್ನೋದು ಅವನಿಗೆ ಗೊತ್ತಿತ್ತು. ಆದರೆ ನನ್ನ ಫೋನ್ ಟ್ರ್ಯಾಪ್ ಮಾಡ್ಬೋದು, ನನ್ನ ಹೆಂಡ್ತಿ ಫೋನ್ ಎಲ್ಲಿ ಟ್ರ್ಯಾಪ್ ಮಾಡ್ತಾರೆ ಅಷ್ಟು ಐಡಿಯಾ ಅವ್ನಿಗಿರ್ಲಿಲ್ವಲ್ಲ. ಹೆಂಡ್ತಿ ಫೋನ್ ಮಾಡ್ದ, ಆದರೆ ಬೇರೆ ಫೋನಿಂದ ಮಾಡ್ದ. ವಾಯ್ಸ್ ಬದಲಾಯಿಸಿ ಮಾತಾಡ್ದ. ಅವಳಿಗೆ ಗೊತ್ತಾಗೋಯ್ತು ವಾಯ್ಸ್ ಬದಲಾಯಿಸಿ ಮಾತಾಡಿದ್ರು. ಎಲ್ಲಿದ್ದೀರಾ, ಯಾರೋ ನಿಮ್ಮ ನುಡಿಕ ಬಂದಿದ್ದರು, ಏನ್ರಿ ಕಳ್ತನ ಮಾಡಿದ್ದೀರಾ, ಕಳ್ತನ ಮಾಡಿದ್ದೀರಂತೆ, ನನಗೊಂದು ಮಾತು ಹೇಳೋದಲ್ವಾ ನೀವು, ಏನು ಕದ್ದಿದ್ದೀರಾ, ಚಿನ್ನನ ಒಡವೆನಾ ಅಥವಾ ದುಡ್ಡುಗಿಡ್ಡೆ ನಾನು ಕದ್ಕ ಬಂದಿದ್ದೀರಾ? ಏ ಅದೆಲ್ಲ ಬಿಡು ಅಂದ. ಅಷ್ಟೊತ್ತಿಗೆ ಟ್ರೇಸ್ ಆಗಿತ್ತು ಲೊಕೇಶನ್ನು. ಜೊತೆಗೆ ಇವಳು ಮಾತಾಡ್ತಾ ಇದ್ಲಲ್ಲ, ವಿತಿನ್ 10 ಮಿನಿಟ್ಸ್ ಪೊಲೀಸರು ಹೋಗಿ ನಿಂತ್ಕೊಂಡ್ರು ಮನೆ ಹತ್ರ. ಅಷ್ಟೊತ್ತಿಗಾಗಲೇ ಇವಳು ಮಾತಾಡಿ ಫೋನ್ ಕಟ್ ಮಾಡಿದ್ದಾಗಿತ್ತು. ಹೋದವನೇ, ಎಲ್ಲಮ್ಮ ನಿನ್ನ ಗಂಡ ಅಂದ. ಗೊತ್ತಿಲ್ಲ ನನಗೆ ಅಂದು ಒಂಥರ ತಡವರ್ಸ್ಕೊಂಡು. ಲೇಡಿ ಪೊಲೀಸ್ ಎರಡು ಬಿಟ್ಟರೆ ಅವಳಿಗೆ, ಸುಳ್ಳು ಹೇಳ್ತೀಯಾ, ಈಗ ನೀನು ಮಾತಾಡಿದ್ದು ಯಾರ ಹತ್ರ? ನಾವಲ್ಲಿ ನಿನ್ನ ಫೋನು ಕೂಡ ಟ್ರ್ಯಾಪ್ ಮಾಡ್ತಾ ಇದ್ದೀವಿ, ಅಲ್ಲಿ ಗೊತ್ತಾಯಿತು ನೀನು ಯಾರ ಹತ್ರ ಮಾತಾಡ್ತಾ ಇದೀಯಾ ಅಂತ. ಅವಳಿಗೆ ಇರೋ ಸತ್ಯ ಹೇಳದೆ ವಿಧಿ ಇರಲಿಲ್ಲ. ಇಲ್ಲ, ಅವನು ಈ ಥರ ಫೋನ್ ಮಾಡಿದ್ದ, ಅವನು ನಮ್ಮ ಹಳ್ಳಿಲೇ ಇದ್ದಾನೆ ಅಂತ ಹೇಳಿದ್ಲು. ಹಳ್ಳಿಲ್ಲ, ಅಲ್ಲೂ ಹೋಗಿದ್ವಲ್ಲ, ಅಲ್ಲಿ ಇರಲಿಲ್ವಲ್ಲ ಅವನು, ನೀವು ಹೋದಾಗಿರಲಿಲ್ಲ, ಆದರೆ ಈಗಿದ್ದಾನೆ ಅಂತ ಹೇಳಿದಾಗ ಸರಿ ನಡಿ ಹೋಗೋಣ ಅಂತ ಹೋದರು. ಅಲ್ಲಿಂದ ಒಂದು 30ರಿಂದ 40 ಕಿಲೋಮೀಟ್ರು ನಡುವೆ ಆ ಹಳ್ಳಿ ಇತ್ತು. ಅಲ್ಲಿಗೆ ಹೋದವರೇ ಇವಳೊಂದು ಮನೆ ಮುಂದೆ ನಿಲ್ಲಿಸಿದ್ಲು. ಲೊಕೇಶನ್ ಅಲ್ಲೇ ಟ್ರೇಸ್ ಆಗಿತ್ತು, ಆದರೆ ಪೊಲೀಸರು ಕನ್ಫರ್ಮೇಷನ್ಗೋಸ್ಕರ ಇವಳನ್ನ ಕರ್ಕೊಂಡೋಗಿದ್ರು. ಸರಿ, ಅಲ್ಲಿ ಹೋಗಿ ಬಾಗಿಲು ಬಡಿದ್ರು. ವಯಸ್ಸಾದ ಮುದುಕ ಮುದುಕಿ ಹೊರಗಡೆ ಬಂದರು. ಯಾರು ಕೇಳಿದ್ರು ಅವರು. ಫೋಟೋ ತೋರಿಸಿ, ಇವನು ನಿಮ್ಮ ಮಗನ ಕೇಳಿದ್ರು. ಹೌದು ನನ್ನ ಮಗನೇ, ಸೊಸೆ ಬೇರೆ ಬಂದಿದ್ದಾಳೆ, ಏನಾಯಿತು ಅಂತ. ಏನಿಲ್ಲ, ನಿಮ್ಮ ಮಗನ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಯಾಕೆ, ಏನಾಯಿತು? ಅವನು ಒಂದು ಗನಂದಾರಿ ಕೆಲಸ ಮಾಡಿದ್ದಾನೆ, ಕರ್ಕೊಂಡೋಗಿ ಸನ್ಮಾನ ಮಾಡಿ ಹಾರ ತುರಾಯಿ ಬ್ಯಾಂಡ್ ಬಜಾಯಿಸೋಣ ಅಂತ ಕುಹುಕವಾಗಿ ಹೇಳಿದ್ರು ಇನ್ಸ್ಪೆಕ್ಟರ್. ನನಗೇನು ಅರ್ಥ ಆಗಲಿಲ್ಲ. ಅರ್ಥ ಆಗುತ್ತೆ, ಬನ್ನಿ ಬನ್ನಿ ಇತ್ ಕಡೆ. ಅವ್ರನ್ನ ಆ ಕಡೆ ಸೈಡಿಗೆ ತಳ್ಳಿ ಇವನು ಒಳಗಡೆ ಹೋದ. ಒಳಗಡೆ ಯಾರೂ ಇಲ್ಲ ಯಾರೂ ಇಲ್ಲ ಅಂದರೂ ಕೂಡ ಇವನು ಮಂಚದ ಕೆಳಗಡೆ ಅದಿಕೊಂಡಿದ್ದ ಮಾಚೋಮ ಎಳ್ಕೊಂಬಂದ. ಇನ್ಸ್ಪೆಕ್ಟ್ರಿಗೆ ಅದೆಷ್ಟು ಕೋಪ ಬಂದಿತ್ತು ಅಂದರೆ ಬಂದವನು ಏನು ಮಾತಾಡಲಿಲ್ಲ, 4 ಬಿಟ್ಟ ಅವನಿಗೆ. ಎಷ್ಟು ದಿನ ನಮ್ಮನ್ನು ಹುಡುಕ್ಸೋದು ನೀನು, ನೀನು ಮಾಡಿರೋದೇನು ಗನಂದಾರಿ ಕೆಲಸನ, ಒಂದು ಮನೇಲಿ ಕಳ್ತನ ಮಾಡಿ ಹಿಂಗೆ ಓಡ್ ಬಂದಿದೀಯಾ, ಎಲ್ಲೋ ಒಡವೆ? ಅದು ನನಗೆ ಇನ್ನೊಂದು ಆಶ್ಚರ್ಯ ಕಣೋ, ಅವ್ರ ಮನೆಗೆ ಅಷ್ಟು ದುಡ್ಡಿದೆ, 1 ರೂಪಾಯಿ ದುಡ್ಡು ಮುಟ್ಟಿಲ್ಲ, ನೀನು ಬರೀ ಚಿನ್ನ ಮಾತ್ರ ಕದ್ಕೊ ಬಂದಿದೀಯಲ್ಲ, ಇದು ಹೆಂಗೆ, ಇದು ಯಾವ ಥರ ಕಳ್ತನೋ? ಅವನಿಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಎಲ್ಲಿ ಒಡವೆ? ಜೋರಾಗಿ ಕೇಳಿದ್ರು. ಆಗ ಮನೆಯಲ್ಲಿ ಇಟ್ಟಿದ್ದ ಒಡವೆನ ತಗೊಬಂದ. ಅವ್ರ ಅಪ್ಪ ಅಮ್ಮನಿಗೆ ಗೊತ್ತಿರಲಿಲ್ಲ ಅವನು ಒಡವೆ ತಂದಿಟ್ಟವನೇ ಅಂತ. ಕೈಯಲ್ಲಿ ಒಡವೆ ನೋಡಿದವರೇ ಜನ ಎಲ್ಲ ಶಾಕ್ ಆಗ್ಬಿಟ್ರು. ಮಾಚೋಮ ಕದ್ಕೊ ಬಂದಿದ್ದಾನ, ಅದು ಇಷ್ಟೊಂದು ಒಡವೆನಾ, ಇದು ಯಾರನ್ನಪ್ಪ ನಂಬೋದು, ಕಾಲ ಹೆಂಗಾಗೋಯ್ತಪ್ಪ ಅಂತ ಅವರವರಲ್ಲೇ ಮಾತಾಡ್ಕೊಂಡ್ರು. ಇನ್ಸ್ಪೆಕ್ಟರ್ ಕರೆದ, ನಡಿ ಪೊಲೀಸ್ ಸ್ಟೇಷನ್ಗೆ. ಅವನು ಕಣ್ಣಲ್ಲಿ ನೀರು ಹಾಕ್ಬಿಟ್ಟ. ಅವನು ನಡಿಯೋ ಖತರ್ನಾಕ್ ಕಳ್ಳನ ಮಗನೇ ಅಂತ ಬೈದ್ಬಿಟ್ಟ. ಆಗ ಇವನು, ದಯವಿಟ್ಟು ನನ್ನ ಈ ಖತರ್ನಾಕ್ ಕಳ್ಳ ಅಂತೆಲ್ಲ ಬೈಬೇಡಿ, ನಾನು ಯಾವತ್ತಿಗೂ ಕಳ್ತನ ಮಾಡಿದ್ದೋನಲ್ಲ ಸರ್, ಇವತ್ತು ನಾನಂಥ ಪರಿಸ್ಥಿತಿಲಿದ್ದೀನಿ. ಏನಂಥ ಪರಿಸ್ಥಿತಿ? ಏನು ಸಾಲ ಮಾಡ್ಕೊಂಡು ಊರು ಬಿಟ್ಟು ಹೋಗ್ಬೇಕಾ? ಒಬ್ಬರ ಹತ್ರ 1 ರೂಪಾಯಿ ಸಾಲ ಮಾಡಿಲ್ಲ ಸರ್, ನಾನು ಇರೋ ದುಡ್ಡಲ್ಲೇ ಜೀವನ ಮಾಡ್ತಿದ್ದೀನಿ. ನನಗೊಂದು ನಿಶ್ಚಿತ ಕೆಲಸ ಇಲ್ಲ ಸರ್. ಒಂದು ಕಡೆ ಪೇಂಟಿಂಗ್ ಮಾಡ್ತೀನಿ, ಒಂದು ಕಡೆ ಪ್ಲಂಬಿಂಗ್ ಮಾಡ್ತೀನಿ, ಒಂದು ಕಡೆ ಡ್ರೈವಿಂಗ್ ಮಾಡ್ತೀನಿ, ಎಲ್ಲನೂ ಮಾಡ್ತೀನಿ ಸರ್. ನಿನ್ನ ಕತೆ ಎಲ್ಲ ಬೇಡ, ನಡಿ ಹತ್ತು ಹತ್ತು. ಸರ್ ಪ್ಲೀಸ್ 2 ನಿಮಿಷ ನನ್ನ ಕತೆ ಕೇಳಿ, ಖಂಡಿತ ನಾನು ಬರ್ತೀನಿ ಸರ್, ನಾನು ಮಾಡಿರೋ ತಪ್ಪು ನನಗೆ ಗೊತ್ತಾಗಿದೆ ಸರ್. ಓ ಇದು ಬೇರೆ ಅಂತ ಅಂದ್ಕೊಂಡು, ಹಾಂ ಹೇಳು ಹೇಳು ಅಂತ ಅಂದ ಅವಸರದಲ್ಲಿ. ಸರ್ ನನಗೊಬ್ಳು ತಂಗಿ ಇದ್ದಾಳೆ ಸರ್. ಆಗ ತಂಗಿ ಕೂಡ ಒಳಗಡೆಯಿಂದ ಬಂದಳು. ಏನಾಯ್ತೀಗ? ಇವಳು ಈಗ 30 ವರ್ಷ ಸರ್, ಇವಳಿಗೆ ಇನ್ನೂ ಮದುವೆ ಆಗಿಲ್ಲ. ನಾವು ಮೊದಲೇ ಬಡವರು ಸರ್, ಸುತ್ತಮುತ್ತಲು ಜನ ಗೊತ್ತಲ್ಲ, ಯಾಕೆ ಇನ್ನೂ ಮದುವೆ ಆಗಿಲ್ಲ, ಎಷ್ಟು ವರ್ಷ, ಯಾಕೆ ಮದುವೆ ಆಗೋಕ್ಕೆ ಆಸಕ್ತಿ ಇಲ್ವಾ, ಇಲ್ಲ ನಿಮ್ಮ ಅಣ್ಣ ಮದುವೆನೇ ಮಾಡಲ್ವಾ, ಈ ಥರ ಕೊಂಕು ಮಾತಾಡೋದು ಹೆಚ್ಚಿಗೆ ಸರ್. ನನ್ನ ತಂಗಿಗೂ ಕಾಲೇಜಲ್ಲಿದ್ದಾಗ ಯಾರೋ ಒಬ್ಬನ ಜೊತೆ ಪ್ರೀತಿ ಆಗಿತ್ತು ಸರ್. ಆದರೆ ಆ ಪ್ರೀತಿ ಸಿಗಲಿಲ್ಲ ಅಂತ 2 ಸಾರಿ ಸಾಯೋದಕ್ಕೆ ಹೋಗಿದ್ಲು. ನಾನೇ ತಡೆದು ಅವಳನ್ನ ನಿಲ್ಲಿಸಿದೆ. ಬಹಳಷ್ಟು ಜನ ಹುಡುಗರು ಬಂದರು, ಆದರೆ ಅವಳ ಇತಿಹಾಸ ಕೇಳಿ ಈ ಥರ ಸಾಯೋಕೆ ಹೋಗಿದ್ಲ, ಬೇಡ ಅಂತ ಹೇಳ್ಬಿಟ್ಟು ಹೊರಟ್ಬಿಟ್ರು ಸರ್. ಒಬ್ಬ ಬಂದ, ಒಪ್ಕೊಂಡ ಸರ್, ಅವನ ಜೊತೆನೇ ಮದುವೆ ಸೆಟ್ ಆಗಿರೋದು. ಆದರೆ ಅವನು ಮೊದಮೊದಲು ಚೆನ್ನಾಗೇ ಇದ್ದ, ಎಂಗೇಜ್ಮೆಂಟ್ ಎಲ್ಲ ಆಯಿತು ಸರ್. ಇರೋದ್ರಲ್ಲಿ ತಕ್ಕ ಮಟ್ಟಿಗೆ ಜೋರಾಗೆ ಮಾಡಿಕೊಟ್ವಿ ಸರ್ ಎಂಗೇಜ್ಮೆಂಟ್ನೂ. ಈಗ ಹೊಸದೊಂದು ವರಾತ ತೆಗೆದುಬಿಟ್ಟಿದ್ದಾನೆ, ನನಗೆ ದುಡ್ಡು ಬೇಕು ಅಂತ. ನನ್ನ ಹತ್ರ ಇದ್ದಿದ್ದು ಅಷ್ಟು ಇಷ್ಟು ಎಲ್ಲ ಸೇರಿಸಿ ಕೊಟ್ಟಿದ್ದೆ. ಈಗ ಮೊನ್ನೆ ಫೋನ್ ಮಾಡಿದವನು, ನನಗೆ ದುಡ್ಡು ಬೇಡ, ಹೆಂಗೂ ನಿಮ್ಮ ತಂಗಿಗೆ ಒಡವೆ ಗಿಡವೆ ಎಲ್ಲ ಹಾಕ್ಬೇಕಲ್ಲ, ಅರ್ಧ kg ಚಿನ್ನ ಬೇಕು ಅಂತಿದ್ದಾನೆ ಸರ್. ಅರ್ಧ kg ಚಿನ್ನ ಇವತ್ತು ನಾನು ತಗೊಳ್ಳೋದಕ್ಕೆ ಸಾಧ್ಯನಾ ಸರ್? ನಾನು ಏನು ಮಾಡಬೇಕು? ಒಂದು ಕಡೆ ಬೇಡ, ಮದುವೆ ಬೇಡ, ಮದುವೆನೇ ಕ್ಯಾನ್ಸಲ್ ಮಾಡಿಬಿಡು ಅಂತಾನೆ. ಇಲ್ಲಿ ನನ್ನ ತಂಗಿ ಒಬ್ಬಳೇ ಕೂತ್ಕೊಂಡು ಅಳ್ತಿದ್ದಾಳೆ. ಅಪ್ಪ ಅಮ್ಮ ಅಸಹಾಯಕರಾಗಿದ್ದಾರೆ. ನನ್ನ ಹೆಂಡ್ತಿಗೋ ನಾದಿನ ಕಂಡ್ರೆ ಸ್ವಲ್ಪನೂ ಇಷ್ಟ ಇಲ್ಲ. ಅವಳನ್ನ ಮೊದಲು ಹೊರಗಡೆ ಹಾಕ್ಬಿಟ್ರೆ ಸಾಕು ಅಂತ ಕಾಯ್ತಿದ್ದಾಳೆ. ಹೀಗಿರಬೇಕಾದ್ರೆ ಅಸಹಾಯಕನಾದ ನಾನೇನು ಸರ್ ಮಾಡಬೇಕು? ಅದಕ್ಕೆ ಕದ್ದು ಬಿಡೋದ?
ಕದಿಯೋದೊಂದೇ ಮಾರ್ಗ ಆಗಿರಲಿಲ್ಲ ಸರ್. ಎಲ್ಲರನ್ನೂ ಕೇಳಿದೆ, ನನ್ನ ಬಂಧು ಬಳಗನೆಲ್ಲ ಕೇಳಿದೆ, ಸುತ್ತಮುತ್ತಲಿರೋರ್ನೆಲ್ಲ ಕೇಳಿದೆ, ಫ್ರೆಂಡ್ಸ್ಗಳ್ನ ಕೇಳಿದೆ, ಯಾರಿಂದನೂ 1 ರೂಪಾಯಿ ಗಿಟ್ಟಲಿಲ್ಲ ಸರ್. ಅವನು ಬೇರೆ ಚಿನ್ನನೇ ಬೇಕು ಅಂತ ಹೇಳಿದ್ನಾ. ಇದೇ ಸಮಯ ಏನಾಯಿತು, ನಾನು ಡ್ರೈವಿಂಗ್ ಕೆಲಸಕ್ಕೆ ಅಂತ ಅವತ್ತು ರಾತ್ರಿ ಹೋಗಿದ್ದೆ ಸರ್. ನಾನು ಕದ್ನಲ್ಲ ಸರ್ ಮನೆ, ಅವರು ಒಬ್ಬ ಮುದುಕ ಮುದುಕಿ ಇದ್ದರು. ಅವ್ರನ್ನ ಏರ್ಪೋರ್ಟಿಗೆ ಡ್ರಾಪ್ ಮಾಡೋಕ್ಕೆ ಹೋಗಿದ್ದೆ. ಏರ್ಪೋರ್ಟ್ಗೆ ಹೋಗ್ಬೇಕಾದ್ರೆ ಅವ್ರು ತಮ್ಮ ಕಥೆನೆಲ್ಲ ಹೇಳಿದ್ರು. ಇರೋದು ಒಬ್ಬನೇ ಮಗ, ಅಮೆರಿಕದಲ್ಲಿದ್ದಾನೆ, ಅವನು ವಾಪಸ್ ಭಾರತಕ್ಕೆ ಬರಲ್ಲ ಅಂತಿದ್ದಾನೆ, ನಮ್ಮನ್ನೇ ಅಲ್ಲಿಗೆ ಬಾ ಅಂತಿದ್ದಾನಪ್ಪ, ಆದರೆ ನಮ್ಗೆ ಇಷ್ಟ ಇಲ್ಲ, ನಾವು ಅಲ್ಲಿಗೆ ಹೋಗೋದಿಲ್ಲ, ನಾವಿಲ್ಲೇ ಇರಬೇಕು ಅನ್ನೋ ಆಸೆ, ನಾವಿಲ್ಲೇ ಇರ್ತೀವಿ, ಬೇಕಾದಷ್ಟಿದೆಯಪ್ಪ ನಮಗೇನು, ನಾವು ಹೋದ್ಮೇಲೆ ಅದಕ್ಕೆ ಯಾರು ದಿಕ್ಕು ಅನ್ನೋದೇ ನಮ್ಮದು ಯೋಚನೆ ಕಣಪ್ಪ, ನನ್ನ ಮಗ ಅಂತೂ ಅದ್ರ ಬಗ್ಗೆ ಗಮನನೇ ಹರಿಸೋದಿಲ್ಲ ಎಲ್ಲ ಹೇಳೋದು ಸರ್. ಅದೇನೋ ಒಂದು ಮಾತಿದೆಯಲ್ಲ, ಅವ್ರಿಗೆ ಅಗತ್ಯ ಇಲ್ಲದ ತಗೊಂಡ್ರೆ ಕಳ್ತನ ಅಲ್ಲ ಅಂತ ಅನ್ನಿಸ್ತು ನನಗೆ. ನಾನು ಮಾಡ್ತಿರೋದು ತಪ್ಪು ಅಂತಲೂ ನನಗನ್ನಿಸ್ತು. ಆದರೆ ಆ ಕ್ಷಣಕ್ಕೆ ನನಗೆ ಬೇರೆ ಏನೂ ಬರಲಿಲ್ಲ ಸರ್. ನನ್ನ ತಂಗಿ ಜೀವನ ಮಾತ್ರ ಕಣ್ಮುಂದೆ ಬಂತು ಸರ್. ಅದರಲ್ಲೂ ನನ್ನ ಭಾವ ಆಗಬೇಕಾಗಿರೋನು ನನಗೆ ಚಿನ್ನನೇ ಬೇಕು ಅಂತ ಹೇಳಿದ್ದ. ಸರಿ, ಅವ್ರಿವ್ರಿಗೆ ಹೇಳಿದ್ರೆ ಅದು ಬೇರೆ ಥರ ಸುದ್ದಿ ಆಗಿಬಿಡುತ್ತೆ, ನಾನು ಅದು ಸಿಕ್ಕಾಕೋಬಿಡ್ತೀನಿ ಅಂತ ಯಾರಿಗೂ ಹೇಳಲಿಲ್ಲ. ಅವತ್ತು ರಾತ್ರಿನೇ, ಅಂದರೆ ಅವರು ಹೋಗಿ ಒಂದು 4-5 ದಿನ ನಾನು ಆ ಮನೇನ ವಾಚ್ ಮಾಡಿದೆ. ವಾಚ್ಮ್ಯಾನ್ ಇದ್ದರು, ನಾ ಇರಲಿಲ್ಲ. ವಾಚ್ಮ್ಯಾನ್ನ ನಾನು ಭೇಟಿ ಮಾಡಿ ಅವ್ರನ್ನ ಸಲಿಗೆ ಬೆಳೆಸ್ಕೊಂಡು ಒಂದು 5-6 ದಿನದಲ್ಲಿ ಇಬ್ಬರು ಬಹಳನೇ ಒಡನಾಟ ಮಾಡ್ಕೊಂಡ್ವಿ. ಕುಡಿತಾ ಇದ್ವಿ, ಎಲ್ಲನೂ ಮಾಡ್ತಾಯಿದ್ವಿ. ಅವತ್ತೊಂದು ದಿನ ಅವ್ರಿಗೆ ಮೈಗೆ ಹುಷಾರಿಲ್ಲ ಅಂತ ಹೊರಗಡೆ ಹೋಗ್ತಾಯಿದ್ರು. ಆಗ ಅವ್ರು ಹೇಳಿದ್ರು, ನೀನೇ ವಾಚ್ಮ್ಯಾನಾಗಿ ಕೆಲಸ ಮಾಡು ಇವತ್ತೊಂದು ದಿನ ನನಗೋಸ್ಕರ ಅಂತ. ಸರಿ ಅಂತ ಹೇಳಿ ನಾನು ಅವತ್ತು ವಾಚ್ಮ್ಯಾನ್ ಕೆಲಸಕ್ಕೆ ಕೂತ್ಕೊಂಡಿದ್ದೆ. ಅವನ ಹತ್ತು ಕಡೆ ಹೋಗ್ತಿದ್ದಂಗೆ CCTVನೆಲ್ಲ ಬಂದ್ ಮಾಡಿಬಿಟ್ಟೆ. ಬಂದ್ ಮಾಡಿ ಆ ಮನೇನ ನಾನು ಪ್ರವೇಶ ಮಾಡಿದೆ. ದುಡ್ಡು ಬಹುಶಃ ಎಲ್ಲಿಟ್ಟಿರ್ತಾರೆ ಅನ್ನೋದು ನನಗೆ ಮೊದಲೇ ಅಂದಾಜಿತ್ತು. ಆ ರೂಮ್ಗೆ ಹೋದೆ, ಆ ಲಾಕರ್ ನೋಡಿದೆ. ಲಾಕರ್ ಏನು ಮಾಡಿದ್ರು ಬರಲಿಲ್ಲ. ನಾನು ಈ ಹಿಂದೆ ಕೀ ಮಾರೋ ಅಂಗಡೀಲಿ ಕೂಡ ಕೆಲಸ ಮಾಡ್ತಾಯಿದ್ದೆ. ನಕಲಿ ಕೀ ಹೆಂಗೆ ಮಾಡೋದು ಅನ್ನೋದು ಗೊತ್ತಿತ್ತು. ಆ ನಕಲಿ ಕೀಗಳನ್ನ ಒಂದಷ್ಟು ತೊಗೊಬಂದಿದ್ದೆ. ಅದರಲ್ಲಿ ಒಂದು ಕೀ ಅದಕ್ಕೆ ಅಡ್ಜಸ್ಟ್ ಆಗೋಯ್ತು ಸರ್. ಅಡ್ಜಸ್ಟ್ ಆಗಿದ್ದೆ. ಆ ಲಾಕರ್ನ ಕೋಡ್ ಬೇರೆ ಇತ್ತು. ನನಗೆ ಮನಸ್ಸಿಗೆ ಬಂದಿದ್ದೊಂದು 3-4 ಕೋಡ್ ಹಾಕಿದೆ. ಆ ಕೋಡು ಕೂಡ ಓಕೆ ಆಗ್ಬಿಡ್ತು. ಅದು ನನ್ನ ಅದೃಷ್ಟನೇ ಇರಬೇಕು. ಓಪನ್ ಮಾಡಿದೆ, ನೋಡಿದೆ, ಅದರಲ್ಲಿ ಅಮೌಂಟ್ ಇತ್ತು. ನನಗೆ ದುಡ್ಡು ಬೇಡವಾಗಿತ್ತು ಸರ್. ಯಾಕಂದರೆ ಸಾಲ ಸೋಲ ಮಾಡಿ ನಾನು ಮದುವೆ ಮಾಡ್ತೀನಿ ಅದು ನನಗೆ ಗೊತ್ತಿತ್ತು. ಜೊತೆಗೆ ದುಡ್ಡು ತಗೊಂಡೋಗಿ ಅದರಲ್ಲಿ ನಾನೇನೋ ಒಡವೆ ತಗೊಳಕ್ಕೆ ಹೋದರೆ ಸುತ್ತಮುತ್ತಲವ್ರಿಗೆಲ್ಲ ಅನುಮಾನ ಬರುತ್ತೆ. ಜೊತೆಗೆ ಸರ್ಕಾರಕ್ಕೂ ನಾನು ಈ ದುಡ್ಡು ಹೆಂಗೆ ಬಂತು, ಒಡವೆ ಹೆಂಗೆ ತಗೊಳ್ತಿದ್ದೀನಿ ಅಂತ ನಾನು ತೋರಿಸ್ಬೇಕಾಗತ್ತೆ. ಅವೆಲ್ಲ ಯೋಚನೆ ಮಾಡಿದೆ. ನನಗೆ ಬೇಡ, ಆ ಒಡವೆ ಮಾತ್ರ ಸಾಕು ಅಂತ ಒಡವೆ ತಗೊಂಡೆ ಸರ್. ಬಲೆ ಬಲೆ ಬಂಗಾರದ ಕಳ್ಳ ಬಿಡು ನೀನು. ಇನ್ಸ್ಪೆಕ್ಟ್ರು ಒಂಥರ ಕೋಪದಿಂದ ಒಂಥರ ಕುಹುಕದಿಂದ ಮಾತನಾಡಿದ್ರು. ಅವನು ಸುಮ್ಮನಾದ. ಸರಿ, ಆಮೇಲೆ ತಗೊಂಡು ಬಂದ್ಬಿಟ್ಟೆ ಸರ್. ಆದರೆ ನಾನು ಎಲ್ಲ CCTVನೂ ಆಫ್ ಮಾಡಿದ್ದೆ. ನಿಮ್ಗೆ ಹೆಂಗೆ ಗೊತ್ತಾಯಿತು ಅನ್ನೋದೇ ನನಗೆ ಗೊತ್ತಾಗಲಿಲ್ಲ ಸರ್.
ಹೇಳ್ತೀನಿ ಹೇಳ್ತೀನಿ ಬಾ ಸ್ಟೇಷನ್ಗೆ ಅಂತ ಹೇಳಿ ಕರ್ಕೊಂಡೋದ್ರು. ಸ್ಟೇಷನ್ಗೆ ಹೋದವರೇ ಅವ್ರಿಗೆ, ಅಂದರೆ ಅಮೇರಿಕದಲ್ಲಿದ್ದವ್ರಿಗೆ ಫೋನ್ ಮಾಡಿದ್ರು. ಆ ಮುದುಕ ಮುದುಕಿ ಲೈನಿಗೆ ಬಂದರು. ನಿಮ್ಮ ಮನೆಯಲ್ಲಿ ಚಿನ್ನ ಎಲ್ಲ ಕದ್ದಿದ್ದಾರೆ ಅಂತ ಹೇಳಿದ್ರಲ್ಲ, ಹಿಡ್ದಿದ್ದೀವಿ ನೋಡಿ ಇವರೇ ಅಂದರು. ಅವರು ಅಲ್ಲಿಂದನೇ ಕಂಪ್ಲೇಂಟ್ ಕೊಟ್ಟಿದ್ದರು. ಯಾಕಂದರೆ ಅವರು CCTVಲಿ ಇವ್ರ ಮುಖ ನೋಡಿದರು. ಗೌಸನ್ ತೆಗ್ಸಿ ತೋರಿಸಿದಾಗ ಅವ್ರಿಗೆ ಆಶ್ಚರ್ಯ ಆಗೋಯ್ತು. ಏ ನೀನಲ್ವೇನಪ್ಪ ಮೊನ್ನೆ ಬಂದು ನಮ್ಮನ್ನು ಏರ್ಪೋರ್ಟಿಗೆ ಬಿಟ್ಟಿದ್ದ ಡ್ರೈವರು ಅಂದರು ಅವರು. ಹೌದು ನಾನೇ ಅಂತ ಅಂದ ಅವನು. ಅಯ್ಯೋ ಏನಪ್ಪ ಅಷ್ಟೊಂದು ಒಳ್ಳೆ ಹುಡುಗ ನೀನು, ನಾನೇ ಹೆಚ್ಚಿಗೆ ದುಡ್ಡು ಕೊಡೋಕೆ ಹೋದರೂ ಬೇಡ, ನನಗಿಷ್ಟೇ ಸಾಕು ದುಡ್ಡು ಅಂತ ಹೋದವನು ನೀನು, ಎಂಥ ಒಳ್ಳೆ ಹುಡುಗ, ನೀನ್ಯಾಕಪ್ಪ ಕದಿಯೋಕೆ ಹೋದೆ? ಅವ್ರು ಮಾತಾಡಿದ ಕೇಳಿ ಅವ್ನಿಗೆ ಆಶ್ಚರ್ಯ ಆಗೋಯ್ತು. ಎಂಥ ಜನ, ಕದ್ದಿರೋನು ಎದುರಿಗಿದ್ರೂ ಒಂದು ಮಾತು ಕೂಡ ಕಠಿಣವಾಗಿ ಮಾತಾಡ್ತಾ ಇಲ್ವಲ್ಲ ಇವರು ಅಂತ. ಅವನು ಕ್ಷಮಿಸ್ಬಿಡಿ ಅಮ್ಮ ನನ್ನ ಅಂತ ಅಂದ. ಕ್ಷಮೆ ಏನಿಲ್ಲ, ನೀನು ದಡ್ಡ, CCTVನೆಲ್ಲ ಆಫ್ ಮಾಡಿದೀಯಾ, ನಿನಗೆ ಹೆಂಗೆ ಗೊತ್ತಾಯಿತು ನಮಗೆ ಅಂತ ಅನಿಸ್ತಾ ಇದೆಯಾ? ನನ್ನ ಮಗ ಇಲ್ಲೇ ಇರ್ತಾನಪ್ಪ, ನಾವಿಬ್ಬರು ಅಲ್ಲಿರ್ತೀವಲ್ಲ, ವಯಸ್ಸಾಗಿದೆ, ನಾವು ಹೇಗಿರ್ತೀವೋ ಅಂತ ನೋಡೋದಕ್ಕೆ ಪ್ರತಿದಿನ ನಮ್ಮನ್ನು ಮಾನಿಟರ್ ಮಾಡ್ತಾ ಇರ್ತಾನೆ. ಜೊತೆಗೆ ಲಾಕರ್ ಒಳಗಡೆನೆ ಯಾರಿಗೂ ಗೊತ್ತಿಲ್ದಂಗೆ ಒಂದು CCTVನ ಫಿಟ್ ಮಾಡಿಸಿದ್ದಾನೆ. ಯಾರೇ ನಾವು ಬಿಟ್ಟು ಯಾರೇ ಕೈ ಇಟ್ಟರು ನಮ್ಗೆ ಇಮ್ಮಿಡಿಯೇಟ್ ಮೆಸೇಜ್ ಬರುತ್ತೆ, ನಾವೆಲ್ಲೇ ಇದ್ದರೂ ಆ ಫೂಟೇಜನ್ನು ನಾವು ನೋಡ್ಬೋದು, ಆದರೆ ಅದು ಯಾರಿಗೂ ಗೊತ್ತಿಲ್ಲಪ್ಪ, ನಮಗೆ ಮಾತ್ರ ಗೊತ್ತಿದೆ ಅಂತ ಅಂದಾಗ ಅವನಿಗೆ ಶಾಕ್ ಆಗೋಗ್ಬಿಡ್ತು, ಹೀಗೂ ಇರುತ್ತಾ ಅಂತ. ಆದರೆ ಕಾಲ ಮಿಂಚೋಗಿತ್ತು. ಹೇಳಿಯಮ್ಮ, ಇವ್ನಿಗೇನು ಮಾಡೋಣ, FIR ಹಾಕ್ಲಾ ಕೇಳಿದ್ರು ಇನ್ಸ್ಪೆಕ್ಟರ್. ಬೇಡ ಬೇಡ, ಕದ್ದೋನ್ ಯಾರು ಅಂತ ತಿಳ್ಕೋಬೇಕು ಅನ್ನೋ ಕುತೂಹಲ ನಮಗಿತ್ತಷ್ಟೆ. ಅವನು ಯಾಕೆ ಕದ್ದ ಅದು ನನಗೆ ಗೊತ್ತಾಗಬೇಕು. ಅವನು ತನ್ನ ಕಥೆನೆಲ್ಲ ಅವ್ರಿಗೆ ಮತ್ತೆ ಹೇಳ್ದ. ಅವರು ಕೂಡ ಕಣ್ಣಲ್ಲಿ ನೀರು ಹಾಕ್ಬಿಟ್ರು. ಅಯ್ಯೋ ನೀನು ಹುಚ್ಚು ಮುಂಡೆದು ಕಣೋ, ಇಷ್ಟು ಸಣ್ಣ ವಿಚಾರಕ್ಕೆ ಕದಿಯಕ್ಕೆ ಬಂದ ನೀನು. ಏ ನಮ್ಮ ಹತ್ರ ಬೇಕಾದಷ್ಟಿದೆ ಕಣೋ, ಕೊಳಿತಾ ಇದೆ, ಯಾರಿಗೂ ಅದ್ರ ಅಗತ್ಯ ಇಲ್ಲ. ನಿನ್ನ ತಂಗಿ ಜೀವನ ಚೆನ್ನಾಗಿರುತ್ತೆ ಅಂದಮೇಲೆ ಅದನ್ನು ನಾವೇ ಕೊಡ್ತಾ ಇದ್ವಿ ಕಣೋ ಕೇಳಿದ್ರೆ. ಯಾವತ್ತಪ್ಪ ಮದುವೆ ಇರೋದು? ಇನ್ಸ್ಪೆಕ್ಟರ್, ಅವನೇನೇನು ಕದ್ದಿದ್ದಾನೆ ಅದರಲ್ಲಿ ಒಂದೇ ಒಂದು ಕಿಲುಬು ಬೇಡ ನಮಗೆ, ಕೊಟ್ಬಿಡಿ ಅವನಿಗೆ ಅಂತ ಅಂದರು. ಅಮ್ಮ ಏನು ಹೇಳ್ತಿದ್ದೀರಾ? ಹೌದು, ಅದು ಯಾವುದೋ ಒಂದು ಜೀವ ಚೆನ್ನಾಗಿರುತ್ತೆ, ಅವಳ ಜೀವನ ಪೂರ್ತಿ ಚೆನ್ನಾಗಿರ್ತಾಳೆ ಅಂದರೆ ಅದಕ್ಕಿಂತ ನಮ್ಗೆ ಆ ಒಡವೆ ಮುಖ್ಯನಾ ಇನ್ಸ್ಪೆಕ್ಟರ್? ಆ ಯಪ್ಪನೂ ಹಾಗೆ ಅಂದರು. ಮತ್ತು ಇವನ ಮೇಲೆ ಕೇಸು? ಕೇಸು ಬೇಡ, ಏನು ಬೇಡ, ಬಡ ಜೀವ ಬದುಕೊಳ್ಳಿ ಬಿಡಿ ಅಂದರು. ಆಮೇಲೆ ಅವನ ಕಡೆ ತಿರುಗಿ, ನೋಡು, ನೀನು ಮಾಡಿದ್ದು ತಪ್ಪೇನೆ, ಆದರೆ ನೀನು ನಿನ್ನ ಒಂದು ಪ್ರಾಮಾಣಿಕತೆಯಿಂದ ಒಪ್ಕೊಂಡೆ, ಇರೋ ಸತ್ಯನ ಹೇಳಿದೆ, ಅದು ನಮಗಿಷ್ಟ ಆಯಿತು. ಒಂದು ಕೆಲಸ ಮಾಡು, ನಾವು ಭಾರತಕ್ಕೆ ಬರ್ತೀವಿ ಒಂದು 3-4 ತಿಂಗಳಾದಮೇಲೆ, ಬಂದ ಮೇಲೆ ಬಂದು ನಮ್ಮನ್ನು ಭೇಟಿಯಾಗು, ನಮಗೆ ಡ್ರೈವರ್ ಬೇಕು, ನಿನ್ನ ಮೇಲೆ ಪೂರ್ಣವಾದ ನಂಬಿಕೆ ಇದೆ, ಯಾಕಂದರೆ ನೀನು ನಮ್ಮನ್ನು ಏರ್ಪೋರ್ಟಿಗೆ ಬಿಟ್ಟಿದ್ದು ಮತ್ತು ನಮ್ಮನೆ ಕಳ್ತನ ಮಾಡಿದ್ದು ಎರಡು ವಿಚಾರಗಳಿಂದನೂ ಗೊತ್ತಾಗಿದೆ. ಸರಿನಾ, ಬಂದು ನಮ್ಮ ಜೊತೆ ಡ್ರೈವರ್ ಕೆಲಸಕ್ಕೆ ಸೇರ್ಕೊ, ನಮ್ಮನ್ನು ಕರ್ಕೊಂಡೋಗು ಕರ್ಕೊಂಬ ಅಷ್ಟೇ, ನಿನಗೇನಾದರೂ ಅಗತ್ಯ ಇದ್ದರೆ ನಮ್ಮನ್ನೇ ಕೇಳು, ಮತ್ತೆ ಕಳ್ತನ ಮಾಡೋಕೆ ಹೋಗಬೇಡಪ್ಪ. ಅವರಿಬ್ಬರು ನಗೆಯಾಡಿದ್ರು. ಇವನು ಕೃತಜ್ಞತೆಯಿಂದ ಕೈ ಮುಗಿದ. ಅಂತ ಬಂಗಾರದ ಕಳ್ಳ, ನಿಂದು ಅದೃಷ್ಟ ಬಿಡೋ ಅಂತ ಇನ್ಸ್ಪೆಕ್ಟರ್ ಅವನ ಬೆನ್ನು ತಟ್ಟಿ ಕಳಿಸಿದ್ರು.